ನನ್ನ ಹೆಸರು ವಿಜಯಕಲಾ ಅಂತೇಳಿ, ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಮಾತಾಜಿಯವರು ಮಾಡ್ತಕ್ಕಂಥ ಪಿಕ್ ಆ್ಯಂಡ್ ಸ್ಪೀಚಲ್ಲಿ ನನಗೆ ಬಂದಿರತಕ್ಕಂಥ ವಿಷಯ ಗೃಹಸ್ಥ ಜೀವನದಲ್ಲಿ ಸಾಧನೆ ಅಂತೇಳಿ. ತುಂಬ ಒಳ್ಳೆ ಆ್ಯಕ್ಟಿವಿಟಿಯನ್ನು ಮಾತಾಜಿ ಮಾಡ್ತಾ ಇದ್ದೀರ. ಪಿಕ್ ಆ್ಯಂಡ್ ಸ್ಪೀಚು ನನಗೆ ಆ್ಯಕ್ಚುಲಿ ಏನೂ ಗೊತ್ತಿಲ್ಲ, ನಾನು ವಚನ ವೇದ ಓದಿಲ್ಲ. ಇಲ್ಲಿ ಮಾತಾಡ್ತಕ್ಕಂಥವ್ರನ್ನೆಲ್ಲ ನೋಡಿದರೆ ಅಬ್ಬರಿಂದ ಹಿಡಿದು ಎಲ್ಲರೂ ನೋಡಿದಾಗ ಅವ್ರು ಸಾಕಷ್ಟು ಪುಸ್ತಕಗಳ ಅಧ್ಯಯನವನ್ನು ಮಾಡಿದ್ದಾರೆ. ನಾನು ತುಂಬ ಅಲ್ಪಳು ಅಂತ ಅನ್ನಿಸ್ತು. ತುಂಬ ಭಯದಿಂದಲೇ ಎದ್ದು ಬಂದೆ. ಶಾರದಾ ಮಾತೆ ನೆನೆಸ್ಕೊಂಡು ಒಂದು ಸ್ಲಿಪ್ ತಗೊಂಡಾಗ ಅದು ಹೆಡ್ಡಿಂಗ್ ನೋಡಿ ನಂಗೆ ಸ್ವಲ್ಪ ಖುಷಿ ಆಯಿತು, ಪರವಾಗಿಲ್ಲ ಅಲ್ಪ ಸ್ವಲ್ಪನಾದರೂ ಮಾತಾಡ್ತೀನಿ ಅಂಥೇಳಿ. ಮೊದಲನೇದಾಗಿ ನೋಡೋದಾದರೆ ಇದರಲ್ಲಿ ಗೃಹಸ್ಥ ಜೀವನದಲ್ಲಿ ಸಾಧನೆ. ಮೊದಲನೇದಾಗಿ ಸಾಧನೆ ಅಂತಂದ್ರೇನು ತಿಳ್ಕೊಳ್ಳೋಣ. ನಾವೊಂದು ದೊಡ್ಡ ಒಳ್ಳೆ ಮನೆ ಕಟ್ಟಿಸ್ತೀವಿ, ಅದು ಒಂದು ಸಾಧನೆ ಅಂತ ಅಂದ್ಕೊತೀವಿ. ಒಂದು ಚೆನ್ನಾಗಿ ಒಂದು ವೆಹಿಕಲ್, ಒಂದು ಕಾರು, ವೆಹಿಕಲ್ಲು, ಈ ಥರ ಲೌಕಿಕ ಜೀವನದಲ್ಲಿ ನಾವು ಒಂದು ಮನೆ ಕಟ್ಟಿಸ್ಬೇಕು, ಒಂದು ಕಾರ್ ತಗೋಬೇಕು, ಸೈಟ್ ಮಾಡಬೇಕು, ಈ ಥರದ್ದೆಲ್ಲನೂ ನಾವು ಸಾಧನೆ ಅಂತ ಅಂದ್ಕೊತೀವಿ. ಬಟ್ ಸಾಧನೆ ಅದಲ್ಲ. ಸಾಧನೆ ಅಂತಂದರೆ ಏನು? ನಾವು ಭಗವಂತನನ್ನು ಕಾಣೋದಿಕ್ಕೆ ಆ ಒಂದು ಮಾರ್ಗದಲ್ಲಿ ನಡೀತಾ ಇರ್ಬೇಕಾದ್ರೆ ನಾವು ಯಾವ್ಯಾವ ಕ್ರಮಗಳನ್ನು ಅನುಸರಿಸಿ ನಾವು ಭಗವಂತನನ್ನು ಕಾಣಲಿಕ್ಕೆ, ಮೋಕ್ಷವನ್ನು ಪಡಿಲಿಕ್ಕೆ, ಆ ಭಗವಂತನನ್ನು ಕಾಣಲಿಕ್ಕೆ ನಾವು ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಅನುಕ್ರಮಣಿಕೆಗಳು ಅಥವಾ ಒಂದು ಹಂತಗಳು ಅವೆಲ್ಲ ಏನಿದಾವಲ್ಲ ಅವನ್ನ ಅದನ್ನು ನಾನು ಸಾಧನೆ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಇಲ್ಲಿ ಬಂದಿರತಕ್ಕಂಥದ್ದು ಗೃಹಸ್ಥ ಜೀವನದಲ್ಲಿ ಸಾಧನೆ ಅಂತೇಳಿ. ಇಲ್ಲಿ ಒಬ್ಬ ಮೇಡಮ್, ಅವ್ರ ಹೆಸರು ದೀಪಾ ಯಾರೋ ಅಂತ ಅನಿಸುತ್ತೆ, ಅವ್ರು ಹೇಳಿದರು ಇನ್ನೊಂದು ಸ್ವಲ್ಪ ದಿನ ಮುಂಚೆ ಆಗಿದ್ದರೆ ನಾನು ಮದುವೆನೇ ಆಗ್ತಿರ್ಲಿಲ್ಲ ಅಂತೇಳಿ. ಇದು ಗೃಹಸ್ಥ ಜೀವನದಲ್ಲಿ ಸಾಧನೆ ಹೇಗೆ ಮಾಡಬೇಕು ಅಂತೇಳಿ ನಮಗೆ ಮೊತ್ತ ಮೊದಲನೇದಾಗಿ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ಮಾತೆ ಶಾರದಾ ದೇವಿಯವರು. ಈ ಗೃಹಸ್ಥ ಜೀವನದಲ್ಲಿ ಅವರೆಷ್ಟು ಸಾಧನೆಯನ್ನು ಮಾಡಿದ್ದಾರೆ ಅಂತಂದರೆ ಇದ್ಕೊಂಡು ಅವ್ರ ಮುಂದೆ ಬೇರೊಂದು ಉದಾಹರಣೆ ನಮಗಿಲ್ಲ. ಅವರು ಅವರಲ್ಲಿ ಎಷ್ಟು ತಾಳ್ಮೆ ಇತ್ತು, ಸಹನೆ ಇತ್ತು, ಅಷ್ಟೇ ಅವರು ಬಂದಿರತಕ್ಕಂಥ ರಾಮಕೃಷ್ಣರನ್ನು ಭೇಟಿಯಾಗಲಿಕ್ಕೆ ಬಂದಿರತಕ್ಕಂಥ ಇವರುಗಳಿಗೆ ಅದೆಷ್ಟು ಸಾರಿ ಅವರು ಇದು ಪ್ರಸಾದವನ್ನು ಮಾಡಿ ಬಡಿಸ್ತಾರೆ ಅಂದರೆ, ನಮಗೆ ಮನೆಗೆ ಒಬ್ಬರು ಗೆಸ್ಟ್ ಬಂದಾಗ ಇನ್ನೊಬ್ರು ಯಾರಾದರೂ ಬಂದರು ಅಂದರೆ ನಮ್ಮ ಮಾತುಗಳೇ ಬೇರೆ ಆಗಿರ್ತವೆ. ನಮಗೆ ನಮ್ಮ ತಾಳ್ಮೆ ಸಹನೆ ಮಿತಿ ಮೀರಿರುತ್ತೆ. ಓ ಇವರು ಬಂದ್ರಾ ಈಗ ಅಂತಲೋ ಅಥವಾ ಇನ್ನೇನಾದರೂ ಅಂತಲೋ ನಾವು ಭಾವಿಸ್ತೀವಿ. ಅವರು ಎಷ್ಟು ಬಾರಿ ಬಂದ್ರೂ ಸಮೇತ ಒಂದು ಅವರ ಒಂದು ಮಾನಸಿಕ ಧ್ಯಾನದಲ್ಲೇ ಮುಳುಗ್ಕೊಂಡನೆ ಅಷ್ಟೂ ಜನರಿಗೆ ಅದಿನ್ ಖಾನೆ ಅಂತ ಹೇಳ್ಬಿಟ್ಟು ಅವರು ಸುಮಾರು ಒಂದು ಎಂಟಡಿ ನಹ ನಹಬತ್ ಖಾನೆ ಅಂತೇಳಿ ಯಾರೋ ಹೇಳಿದ್ದು ಕೇಳಿದ್ದೀನಿ, ನಹಬತ್ ಖಾನೆ ಅಂತೇಳಿ.
ನಹಬತ್.
ಅದರಲ್ಲಿ ಅಷ್ಟೇ ಜಾಗದಲ್ಲಿ ಅವರೆಲ್ಲರನ್ನೂ ಸಂತೈಸಿ ಸಲಹಿ ಎಲ್ಲರನ್ನೂ ಇದು ಮಾಡ್ತಾರೆ. ಅದು ಬರೀ ಅವರು ಕರ್ಮ ಅಷ್ಟೇ ಮಾಡ್ತಿರಲ್ಲ, ಕರ್ಮಯೋಗ. ಮಾತಾಜಿಯವರು ಬೆಳಿಗ್ಗೆ ಹೇಳಿದಂತೆ ನಾವು ಕರ್ಮಯೋಗದಿಂದನೂ ಗೃಹಸ್ಥ ಜೀವನದಲ್ಲಿ ಸಾಧನೆಯನ್ನು ಮಾಡ್ಬೋದು, ಭಕ್ತಿ ಯೋಗದಿಂದಲೂ ಮಾಡ್ಬೋದು. ಅದೇ ರೀತಿಯಾಗಿ ಕರ್ಮಯೋಗ, ಭಕ್ತಿ ಯೋಗ, ಧ್ಯಾನ ಯೋಗ, ಈ ಇಷ್ಟೆಲ್ಲ ಯೋಗದಲ್ಲಿ ನಾವು ಕರ್ಮಯೋಗದಲ್ಲಿ ಗೃಹಸ್ಥ ಜೀವನದಲ್ಲಿ ಎಸ್ಪೆಷಲಿ ಮಹಿಳೆಯರು ಸಾಕಷ್ಟು ಕರ್ಮಯೋಗದಲ್ಲಿ ಮಾಡ್.
ಜ್ಞಾನ ಯೋಗ.